ವನಜನಾಭನು ಬರುವ ಕೃತಕದಿ
ಯಾರ ಪಕ್ಷದಿ?
ಅನವರತ ಸುಮನಸರ ಪಕ್ಷದೇ
ಯಾರ ಪಕ್ಷದಿ?
ಅನವರತ ಸುಮನಸರ ಪಕ್ಷದಿ
ಅದಕ್ಕೆ
ನಿನಗೆ ಬೀಳುವೆನೊಂದು ವಿಧಿಯಲ್ಲಿ ಪಡೆದು ವರಗಳನ್ನು
ಏನಮ್ಮ ಏನಮ್ಮ?
ಕಂದ ನಿನಗೆ ಪೇಳುವೆನೊಂದು ವಿಧಿಯಲ್ಲಿ ಪಡೆದು ವರಗಳನ್ನು
ಮುಂದೆ ಮುಂದೆ.
ತನಯ ನಾಡಿದ ನುಡಿಗೆ ಮಾಲಿನಿಗೆ ಮನದಿ ಹರುಷವನ್ನು ನುಡಿದಳು ಕಂದ. ಮಗನೇ ಅಮ್ಮ ಅಮ್ಮ
ಓ ಅಮ್ಮ,
ಕಂದ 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 ಮಗನೇ ಕಂದ ಮಗನೇ.
ಕಂದ, ವೀರೋಚಿತವಾದಂತಹ ನಿನ್ನ ಮಾತುಗಳನ್ನು ಕೇಳಿದಾಗ ಮಾತೆಯ ಮನಸ್ಸಿಗೆ ಪರಮಾನಂದ ಉಂಟಾಯಿತು ಮಗು.
ಅಮ್ಮ ಅಮ್ಮ, ಯಾಕಮ್ಮ?
ಮಗು, ನಿನ್ನ ಪರಾಕ್ರಮದಲ್ಲಿ ನಿನ್ನ ತಾಯಿಗೆ ಸಂಶಯವೇ ಇಲ್ಲ.
ಅಮ್ಮ ಯಾಕೆ ತಾಯಿ?
ನಿನ್ನ ಭುಜಗಳಲ್ಲಿ ವೀರ ವನಿತೆ ನರ್ತಿಸ್ತಾ ಇದ್ದಾಳೆ.
ನಿಜ.
ಸಮರ ಮುಖದಲ್ಲಿ ಎಂತಹ ವೀರಾದಿ ವೀರರೇ ಬರಲಿ, ಎಲ್ಲರನ್ನು ಕ್ಷಣಾರ್ಥದಲ್ಲಿ ಬಗ್ಗು ಬಡಿಯುವಂತ ಸಮರ್ಥ ವೀರ ನೀನು.
ವಾ, ಹೌದಮ್ಮ.
ಆ ದೇವತೆಗಳು ನಿನಗೆ ಗಗನವೇ.
ಆದ್ರೆ ಅವರು ಸೋತಾಗ ಅವರ ಪಕ್ಷವನ್ನು ವಹಿಸಿಕೊಂಡು ಒಬ್ಬ ಬರ್ತಾನೆ.
ಏನು ಯಾರವ?
ಓ ನಾರಾಯಣ,
ಅವ ಶ್ರೀಧರ, ಅವ ಅಲ್ಲಿದ್ದಾನೆ, ಮಲಗಿರ್ಬೇಕವ.
ಅವ ಎಲ್ಲಿದ್ದಾನೆ? ಅವ ಎಲ್ಲೋ ಮಲಗಿದ್ದಾನೆ. ಆಹಾ, ಹೌದಾ ಅಮ್ಮ?
ಎಲ್ಲ ಮಾಡುದು ಅವನೇ ಮಗನೇ.
ಅವನ
ಹೇಗೆ ಯಾವಾಗ ಎಲ್ಲಿ ಬರ್ತಾರೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ.
ಅಮ್ಮ, ಅವನನ್ನು ಇವತ್ತು ನೋಡೋದು ಬೇಡ, ಒಂದು 2-3 ದಿವಸ ಕಳೆಯಲಿ, ಆಮೇಲೆ ನೋಡುವ.
ನಾವು ಮಗನು ಸಲ್ಲದು, ಆತನಲ್ಲಿ ಗೆಲ್ಲುವುದು ಕಷ್ಟ ಸಾಧ್ಯ.
ಏನಮ್ಮ? ಯಾಕೆ? ಯಾಕಮ್ಮ?
ನಿನ್ನಂತಹ ದೈಹಿಕವಾದಂತಹ ಬಲ ಸಾಕಾಗುವುದಿಲ್ಲ.
ಮತ್ತೆ
ಬೇಕು ನಿನಗೆ ದೈವ ಬಲ.
ಅಮ್ಮ, ನನಗೆ ದೈವ ಬಲ ಇಲ್ವೇ?
ಅಧಿಕವಾದಂತಹ ದೈವ ಬಲವನ್ನು ಸಂಪಾದನೆ ಮಾಡುವುದು ಯಾವ ರೀತಿ?
ಯಾವ ರೀತಿ?
ದಟ್ಟವಾದಂತಹ ಕಾರಣವನ್ನು ತೆರಳು, ವಿಧಿಯ ಕುರಿತು ತಪಸ್ಸು ಮಾಡು.
ಆ ಆ
ಒಲಿದು ಬಂದಂತಹ ವಿಧಿಯಲ್ಲಿ ಬೇಕು ಬೇಕಾದಂತಹ ವರಗಳನ್ನು ಪಡೆದು ಸ್ವರ್ಗಲೋಕಕ್ಕೆ ನೀನು ಲಗ್ಗೆ ಇರುತ್ತೆ ಅಂತ ಆದ್ರೆ ದೇವತೆಗಳನ್ನೆಲ್ಲರನ್ನು ಬಗ್ಗು ಬಡಿಬಹುದು.
ಆ ಆ ಆ ಅಮ್ಮ, ನಾನು ಬರಿಗೈಯಲ್ಲೇ ಹೋಗ್ಬೇಕಾ?
ಛೇ ಛೇ, ಹೋಗ್ಲಿಕ್ಕಿಲ್ಲ
ಆ ಅಮ್ಮ, ಇಲ್ಲಿಂದ ಬರಿಗೈ ಮತ್ತೆ?
ಕಂದ, ಇಲ್ಲ ಮಗ. ಹರಿತವಾದಂತಹ ಖಡ್ಗ ನಿನ್ನ ರಕ್ಷಣೆಗಾಗಿ ಸ್ವೀಕರಿಸುವೆಯಾ?
ಆ ಅಮ್ಮ, ಅಮ್ಮ, ಯಾವ ಬಲ ಇದ್ದರೆ ಏನಂತೆ ತಾಯಿ, ನಿನ್ನ ಅನುಗ್ರಹ ಇದ್ದರೆ ಅದರ ಮುಂದೆ ಯಾವ ಬಲ ಇಲ್ಲ ಅಮ್ಮ.
ಇದು ಪರಂಪರೆಯದು.
ಅಮ್ಮ, ಕಣ್ಣಿಗೆ ಕಾಣುವ ದೇವತೆ ನೀನಮ್ಮ, ನನ್ನ ಪಾಲಿನ ದೇವರು ನೀನಮ್ಮ.
ಏನಪ್ಪ? ಹಾ
ಅಮ್ಮ, ಜನ್ಮಭೂಮಿ ಯಾವುದು, ಕರ್ಮಭೂಮಿ ಯಾವುದಮ್ಮ? 9 ತಿಂಗಳ ಉದರಲ್ಲಿತ್ತು 10ನೇ ತಿಂಗಳಲ್ಲಿ ಈ ಪ್ರಪಂಚದ ಬೆಳಕನ್ನೇ ತೋರಿಸು ನೀನಮ್ಮ.
ಹಾ ಹಾ
ಅಮ್ಮ, ನನ್ನ ದೇವತೆ ನೀನಮ್ಮ, ನನ್ನ ದೇವರು ನೀನಮ್ಮ. ಅಮ್ಮ, ನಿನ್ನ ದಿವ್ಯ ಹಸ್ತದಿಂದ ನಿನ್ನ ಕಂದಮ್ಮನಿಗೆ ಆಶೀರ್ವಾದ ಮಾಡಮ್ಮ.
ಮಾತೆಯ ಅನುಗ್ರಹ ನಿನಗಿದೆ, ಶುಭವಾಗ್ಲಿ, ಹೋಗಿ ಬಾ.
ಮಾತೆಗೆ ಮಣಿದು ವಿಖ್ಯಾತ ಮಹಿಷನು ವಿಧಾತನ ತಪಗೈವೆಯನುತ ಆತ ಕ್ಷಣ ಪರ ಕೈತೌದು ಪುಷ್ಕರ ಕ್ಷೇತ್ರ ಪೊಗುತ್ತಲೇ ಬಳಿಕ.
ಹರಿಯ ಬೇದಿಯಳೆತ್ತ ಹರಿಯ ಬೇದಿಯಳೆತ್ತ ಗೆರೆಗಂಧರಲ್ಲಿರುವ ಶಂಕ ದುರ್ಗ ಇರುವರೆಲ್ಲವೂ ವದನವನ್ನಿತು ಅರಿಯುತ್ತಾಗ
ದುರ್ಗಾಸುರ ಚಾಮರಾಸುರ ಮಿಕ್ಕಿದ ದಾನವರೆಲ್ಲ ಕೇಳಬೇಕಾದಂತಹ ವಿಚಾರ.
ಏನದು?
ಒಂದು ಕಾಲದಲ್ಲಿ ವೈಭವದ ಬದುಕು ನಮ್ಮದು.
ನಿಜ.
ಸ್ವರ್ಗಲೋಕದ ಅಭಿಲಾಷೆಯಿಂದ ನೇರವಾಗಿ ಸ್ವರ್ಗಲೋಕಕ್ಕೆ ದಾಳಿ ಮಾಡಿದೆವು. ಇಂದ್ರಾದಿ ಸುಮನಸರಲ್ಲೇ ಬಡಿದಟ್ಟಿ ನಮ್ಮ ಅಧಿಕಾರವಲ್ಲೇ ಸ್ಥಾಪನೆ ಮಾಡಿದೆವು. ಆದರೆ ನಮ್ಮಲ್ಲಿ ಕೈ ಸೋತ ದೇವೇಂದ್ರ ಏನು ಮಾಡಿದ?
ಸುಮ್ಮನೆ ಕುಳಿತುಕೊಳ್ಳಿಲ್ಲ, ನೇರವಾಗಿ ಹರಿಯಲ್ಲಿ ದೂರಿಟ್ಟ. ಹರಿ ಬರಲಿಲ್ಲ, ಅವನ ಕೈಲಿದ್ದಂತಹ ಚಕ್ರವನ್ನೇ ಕಳುಹಿಸಿಕೊಟ್ಟ. ಅಂಗಾಂಗನ್ನು ಕಳೆದಂತ ನಾವು ಬದುಕುವಂತ ಆಶೆಯಿಂದ ಗಿರಿಗುಹೆ ಗಮನದಲ್ಲಿ ಅಡಗಿ ಕುಳಿತುಕೊಂಡವರು. ಅಷ್ಟರಲ್ಲಿ ಒಂದು ಉದಯ ವಾರ್ತೆ.
ಏನದು?
ಇವತ್ತೊಂದು ಉದಯ ವಾರ್ತೆಯನ್ನು ಕೇಳಿಕೊಂಡಿದ್ದೇವೆ. ಶೋಣಿತಾಪುರದಲ್ಲಿ ಮಾಲಿನಿಗೆ ಮಗನಾಗಿ ಮಹಿಷಾಸುರನೆಂಬವನು ಹುಟ್ಟಿಕೊಂಡಿದ್ದಾನಂತೆ. ಹುಟ್ಟಿದ್ದು ಮಾತ್ರವಲ್ಲಂತೆ, ಬ್ರಹ್ಮನಲ್ಲಿ ಬೇಕು ಬೇಕಾದಂತಹ ವರವನ್ನೇ ಪಡೆದುಕೊಂಡಿದ್ದಾನಂತೆ. ನಮ್ಮ ಕಷ್ಟದ ವಿಚಾರವನ್ನು ಅವನಲ್ಲಿ ತಿಳಿಸುವುದಾದರೆ ಪರಿಹಾರ.
ಬಳಿದಂದ ದೈತ್ಯರ ಗಣನವ ವೀಕ್ಷಿಸಿ ಕಡುಹರುಷದಲ್ಲಿ ಮಹಿಷನು ಅಡರಿಸಿ ಪೀಠವ ಪಿಡೆದು ಪಟರಿಸುತ್ತ ನುಡಿದ ನಿಪ್ಯಾರೆಂಬುದನ್ನು
ಹೋಗುವ ಹೋಗುವ, ಇದು ಆಗ್ಲಿಕ್ಕಿಲ್ಲ ನಮಗೆ ಹೆದರಿಕೆ.
ಬಂದಾಯ್ತು,
ಎಲ್ಲಿಗ?
ಅದು ಇಲ್ಲಿಗೆ ಬಂದಾಯ್ತು.
ಇಲ್ಲಿಗೆ ಬಂದಾಯ್ತಾ?
ಹೋಗುವ ಹೋಗುವ.
ಬನ್ನಿ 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 ಬನ್ನಿ. ಶಬ್ದ ಕೇಳಿ ಹೆಚ್ಚು ನಿಲ್ಲಿಕ್ಕಾಗುದಿಲ್ಲ ಅಂತ ಶಬ್ದ. ಮತ್ತೆ ಅಯ್ಯ ಬಂದವರು ನೀವ್ಯಾರು, ಇಲ್ಲಿಗೆ ಯಾಕೆ ಬಂದದ್ದು, ನನ್ನಿಂದ ಹೇಳಿ.
ಅಯ್ಯೋ
ಲಾಲಿಪುದಾದರೆ ಮಾಲಿನಿ ಸುಕುಮಾರ.
ಬೀಳುವ ನುಡಿ ಸಂಕಾಸುರನ ಜಲಬಲಿದ ದುರ್ಗ ಚಕ್ಷುರ ನಿದಕೋ ಬಿಡಲಾದಿ ದೈತ್ಯರ ಗಡನ ಮಾಲಿನಿ ಸುಕುಮಾರ.
ಅಯ್ಯ ಮಹಿಷಾಖ್ಯ, ಮತ್ತೊಮ್ಮೆ ಮಗದೊಮ್ಮೆ ನಿನ್ನ ಪಾದದ್ವಯಗಳಿಗೆ ವಂದಿಸಿಕೊಳ್ಳುತ್ತಾ ಇದ್ದೇವೆ.
ಎದ್ದೇಳು, ಎದ್ದೇಳು.
ನಾವು ಅನ್ಯರು ಯಾರು ಅಲ್ಲ.
ಮತ್ತೆ ಯಾರು?
ನಿನ್ನ ಜಾತಿ ಬಾಂಧವರಯ್ಯ.
ಯಾರಯ್ಯ ನೀನು?
ನಾನೇ ಸಂಕಾಸುರ,
ದುರ್ಗಾಸುರ,
ಇವ, ಅವ, ಇವ.
ಬಿಡಲಾಸುರ, ಕಾಮಾಸುರ, ಶಿಶಿರಾಸುರ, ಅವರೆಲ್ಲ ನಮ್ಮವರೇ.
ಒಳ್ಳೆ ಬಡಿತ. ಮತ್ತೆ ನನಗೆ ನಿಲ್ಲಿಕ್ಕೆ ಆಗುದಿಲ್ಲ.
ನಮ್ಮವರು.
ಮುಂದೆ.
ಬರುವುದಕ್ಕೆ ಕಾರಣ ಉಂಟು. ನಾವು ಈ ಶೋಣಿತಾಪುರವನ್ನು ಆಳಿಕೊಂಡಿದ್ದವರು ನಾವು. ಒಮ್ಮಿಂದೊಮ್ಮೆ ನೇರವಾಗಿ ದೇವಲೋಕಕ್ಕೆ ಹೋದೆವು. ಅಲ್ಲಿದ್ದಂತಹ ಇಂದ್ರಾದಿ ಸುಮನಸನ್ನೆಲ್ಲ ಬಡಿದು ಓಡಿಸಿದೆವು. ಅಧಿಕಾರ ನಮ್ಮ ಪಾಲಿಗೆ ಆಯಿತು. ನಮ್ಮಲ್ಲಿ ಸೋತಂತಹ ಇಂದ್ರ ಸುಮನ ಕುಳಿತುಕೊಳ್ಳಿಲ್ಲ.
ಏನ್ ಮಾಡ್ದ?